ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಕವಿತಾ. ಇದು 30 days weight loss ಚಾಲೆಂಜ್ನ day 15 ಆಗಿರುತ್ತೆ. ಇನ್ನು 15 ಡೇಸ್ ಅಷ್ಟೇ. ಅಷ್ಟರಲ್ಲಿ ಎಷ್ಟು ವೆಯ್ಟ್ ರಿಡ್ಯೂಸ್ ಆಗುತ್ತೆ ಅನ್ನೋದನ್ನು ನೋಡೋಣ. ಇವತ್ತಿನ ವಿಡಿಯೋ ಫುಲ್ ಡೇ ರೊಟೀನ್ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಏನೆಲ್ಲ ಫುಡ್ನ ಪ್ರಿಪೇರ್ ಮಾಡಿದೆ, ಏನೆಲ್ಲ ತೊಗೊಂಡೆ ಅನ್ನೋದನ್ನು. ಒಂದು ದಿನಕ್ಕೆ ಇಷ್ಟೊಂದೆಲ್ಲ ಫುಡ್ಡನ್ನು ತೊಗೊಂಡು ಕೂಡ ನಾವು ಬ್ಯಾಲೆನ್ಸ್ಡ್ ಆಗಿ ವೆಯ್ಟ್ ಲಾಸನ್ನು ಮಾಡ್ಬೋದು. ಸೊ ಅದು ಯಾವ ರೀತಿ ಮಾಡ್ಕೋಬೋದು ಅನ್ನೋದನ್ನು ಇವತ್ತಿನ ವೀಡಿಯೋನಲ್ಲಿ ಈಸಿಯಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಕೆಲವೊಬ್ಬರಿಗೆ ಒಂದೊಂದು ಸಲ ಒಂದೊಂದು ಏನಾದರೂ ಪ್ರಾಬ್ಲಮ್ಸ್ ಇರುತ್ತೆ ಮನೆಯಲ್ಲಿ. ಸೊ weight loss ಮಾಡಲಿಕ್ಕೆ ಜರ್ನಿ ಶುರು ಮಾಡಿರ್ತೀರ, ಆ ನಂತರ ಏನಾದ್ರು ಒಂದು ರೀಸನ್ನಿಂದ ಸ್ಟಾಪ್ ಮಾಡ್ತೀರಾ, ಮತ್ತು ಆ ಟೈಮಲ್ಲಿ ಯಾವ ರೀತಿ ನಾವು ಫುಡ್ನ ತೊಗೋಬೇಕು ಅನ್ನೋದು ಐಡಿಯಾಸ್ ಇರಲ್ಲ ನೋಡಿ. ಅಂಥವ್ರಿಗೆ ಇವತ್ತಿನ ವೀಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊತೀನಿ. ಇವತ್ತಿನ full day routine food routine video ಇಷ್ಟ ಆಯ್ತಾ ಇಲ್ವೋ ಅದನ್ನು ಕಮೆಂಟ್ ಸೆಕ್ಷನ್ ತಿಳಿಸಿ. ಹಾಗೆಯೇ ಒಂದು ಬ್ರೇಕ್ಫಾಸ್ಟಿಗೆ ಕ್ವಿಕ್ಕಾಗಿ ಹೆಲ್ತಿಯಾಗಿ ಮಾಡ್ಕೊಳ್ಳೋವಂಥ ರವಾ ಇಡ್ಲಿ ವಿತ್ ಬಾಂಬೆ ಸಾಗು ರೆಸಿಪಿನ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಹೇಗನ್ನಿಸ್ತು ರೆಸಿಪಿ ಅನ್ನೋದನ್ನು ಕೂಡ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವತ್ತು ಬ್ರೇಕ್ಫಾಸ್ಟ್ಗೆ ಅಂತೇಳ್ಬಿಟ್ಟು ರವೆ ಇಡ್ಲಿ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಸೊ ಲಂಚ್ ಬಾಕ್ಸ್ಗೂ ಕೂಡ ಅದನ್ನೇ ಪ್ರಿಪೇರ್ ಮಾಡಿ ಕಳಿಸಿದ್ದಾಯಿತು. ಅದಕ್ಕೂ ಮುಂಚೆ ನಾವು ಡಿಟಾಕ್ಸ್ ಡ್ರಿಂಕನ್ನು ನಾವು ಎದ್ದ ತಕ್ಷಣವೇ ಕುಡಿಬೇಕು ಅಂತ ಏನಿಲ್ಲ. ಒಂದು ಎದ್ದ ತಕ್ಷಣ ನಿಮಗೆ ಆ ಟೈಮ್ಗೆ ಕುಡಿಯೋಕ್ಕಾಗಲ್ಲ ಅನ್ನೋರು ಒಂದು ಗ್ಲಾಸ್ ಬಿಸಿ ನೀರನ್ನು ತೊಗೊಂಡು ಆ ನಂತರ ಸ್ವಲ್ಪ ನಿಮ್ದು ಏನೇ ಕೆಲಸಗಳೇನಿರುತ್ತೆ ಅದನ್ನು ಮುಗಿಸ್ಕೊಂಡು ಆ ನಂತರ ನೀವು ಬ್ರೇಕ್ಫಾಸ್ಟಿಗೆ ಮುಂಚೆ ಒಂದು ಅರ್ಧ ಗಂಟೆ ಅಥವಾ 1 ಅವರ್ ಮುಂಚೆ ಡಿಟಾಕ್ಸ್ ಡ್ರಿಂಕನ್ನು ತೊಗೋಬೋದು. ಇಲ್ಲ ಈ ರೀತಿ ನಮಗೂ ಎಲ್ಲರಂತೆ ಅಂದರೆ ಎಲ್ಲ ಹೋಮ್ ಮೇಕರ್ಸ್ಗೂ ಕೂಡ ಬೆಳಗ್ಗೆ ಎದ್ದ ತಕ್ಷಣ ಲಂಚ್ ಬಾಕ್ಸ್ ಪ್ಯಾಕ್ ಮಾಡಬೇಕು, ಮಕ್ಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಇದೇ ಬ್ಯುಸಿಲಿ ಇರ್ತೀವಲ್ವ. ಸೊ ಆ ಮಧ್ಯದಲ್ಲಿ ನಿಮ್ಗೆ ಟೈಮ್ ಸಿಕ್ಕಿಲ್ಲ ಅನ್ನೋರು ಸ್ಟಾರ್ಟಿಂಗಲ್ಲಿ ಒಂದು ಗ್ಲಾಸ್ ಬಿಸಿನೀರನ್ನು ತೊಗೊಂಡು ಆ ನಂತರ ನೀವು ಬ್ರೇಕ್ಫಾಸ್ಟ್ ಮಾಡೋ ಮುಂಚೆ ಒಂದು ಅರ್ಧ ಗಂಟೆ ಮುಂಚೆ ಡಿಟಾಕ್ಸ್ ಡ್ರಿಂಕನ್ನು ತೊಗೋಬೋದು. ಇದನ್ನು ತೊಗೊಳೋದ್ರಿಂದ ನಿಮಗೆ ವೆಯ್ಟ್ ಲಾಸಲ್ಲಿ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ನಿಮ್ಮ ಬಾಡಿಯಲ್ಲೂ ಕೂಡ ಏನೇ ಒಂದು ಗಟ್ ಹೆಲ್ತ್ ಕ್ಲಿಯರ್ ಇಲ್ಲ ಅಂದ್ರೂ ಕೂಡ ತುಂಬ ಹೆಲ್ಪ್ ಮಾಡುತ್ತೆ weight loss ಮಾಡಲಿಕ್ಕೆ. ಸೊ ಯಾರೆಲ್ಲ ಇಷ್ಟ ಇಲ್ಲ ಅಂತೀರಾ, ಒಂದು ಸಲನಾದರೂ ಯಾವುದಾದ್ರೂ ಒಂದು ಡಿಟಾಕ್ಸ್ ಡ್ರಿಂಕ್ ನಿಮಗೆ ಇಷ್ಟ ಆಗೇ ಆಗುತ್ತೆ. ಸೊ ಅದನ್ನು ನೀವು ಅಭ್ಯಾಸ ಮಾಡಿಕೊಂಡ್ರೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ವೆಯ್ಟ್ ಲಾಸ್ನಲ್ಲಿ. ಈವನ್ ವೆಯ್ಟ್ ಸ್ಟಕ್ ಆದಾಗ ಕೂಡ ಈ ಥರದನ್ನು ಒಂದು ವಾರ ಫಾಲೋ ಮಾಡಿದ್ರು ಕೂಡ ಅದರಲ್ಲಿ ಹೆಲ್ತಲ್ಲಿ ಇಂಪ್ರೂವ್ ಆಗುತ್ತೆ ಸ್ವಲ್ಪನಾದರೂ ನಮ್ಮ ಬಾಡಿಯಲ್ಲಿ. ಸೊ ಇನ್ನು ನನ್ನ ಬ್ರೇಕ್ಫಾಸ್ಟಿಗೆ ಮೊದಲೇ ಹೇಳಿದಾಗೆ ರವೆಯನ್ನು ಹುರ್ಕೊಂಡು ಅದಕ್ಕೆ ಸ್ವಲ್ಪ ಮೊಸರು, ನಾವು ಯಾವ ಪ್ರಮಾಣದಲ್ಲಿ ರವೆಯನ್ನು ತೊಗೊಂಡಿರ್ತೀವಲ್ವ ಸೇಮ್ ಕ್ವಾಂಟಿಟಿಯಲ್ಲಿ ಒಂದು ಬೌಲ್ ಮೊಸರು ತೊಗೊಂಡ್ರೆ ಒಂದು ಬೌಲ್ ರವೆಯನ್ನು ತೊಗೋಬೋದು. ಇದನ್ನೆರಡನ್ನು ಚೆನ್ನಾಗಿ ರವೆಗೆ ಏನೆಲ್ಲ ಹಾಕಬೇಕು, ಜೀರಿಗೆ, ಮೆಣಸು, ಹಾಗೆ ಮೆಣಸಿನ್ಕಾಯಿ, ಕರಿಬೇವು, ಕ್ಯಾರೆಟ್ ಈ ಥರದನ್ನೆಲ್ಲ, ಗೋಡಂಬಿ, ಕಡಲೆಬೇಳೆ ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಬೇಕು. ಹುರಿದಿರೋ ಅಂಥ ರವೆಗೆ ಒಂದು ಕಪ್ಪಲ್ಲಿ, ನೀವು ಯಾವ ಕಪ್ಪಲ್ಲಿ ರವೆ ತೊಗೊಂಡಿರ್ತೀರ ಸೇಮ್ ಕಪ್ಪಲ್ಲಿ ಮೊಸರನ್ನ ಆ್ಯಡ್ ಮಾಡ್ಕೊಳ್ಳಿ. ಒಂದು 10 ನಿಮಿಷ ಚೆನ್ನಾಗಿ ಅದು ನೆನೆಯೋದಕ್ಕೆ ಬಿಟ್ಟು ಆನಂತರ ನೀವು ಯಾವಾಗ ಇಡ್ಲಿ ಪಾತ್ರೆಗೆ ಇಡ್ತೀರಾ ಆ ಟೈಮಲ್ಲಿ ಸೋಡಾನ ಆ್ಯಡ್ ಮಾಡ್ಕೊಳ್ಳಿ. ಇದು ಆಪ್ಷನಲ್, ಹಾಕಲೇಬೇಕು ಅಂತೇನಿಲ್ಲ. ಒಂದು 20 ಮಿನಿಟ್ಸ್ ಅಥವಾ ಒಂದು ಹಾಫ್ ಆನ್ ಅವರ್ ನಿಮಗೆ ಟೈಮ್ ಇದೆ ಅನ್ನೋರು ಸೋಡಾ ಹಾಕೋ ಅವಶ್ಯಕತೆ ಇಲ್ಲ. ಒಂದು ಕ್ವಿಕ್ಕಾಗಿ ಮಾಡ್ತಾಯಿದ್ದೀವಿ, ಒಂದು 10 ನಿಮಿಷದೊಳಗೆ ಆಗಬೇಕು ಅನ್ನೋರು ಒಂದು ಚಿಟಿಕೆ ಅಥವಾ ಒಂದು ಅರ್ಧ ಸ್ಪೂನಷ್ಟು ಸೋಡಾನ ಆ್ಯಡ್ ಮಾಡಿಕೊಂಡು ನೀವು ಇಡ್ಲಿನ ಪ್ರಿಪೇರ್ ಮಾಡ್ಕೊಳ್ಳಿ. ಸೇಮ್ ಹೋಟೆಲಲ್ಲಿ ಮಾಡಿರೋ ಥರನೇ ಬರುತ್ತೆ. ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಸ್ವಲ್ಪ ಮಕ್ಳಿಗೆ ಇಷ್ಟ ಆಗಲಿ ಅಂತೇಳಿ ಮಧ್ಯದಲ್ಲಿ ಒಂದೊಂದು ಕ್ಯಾರೆಟ್ ಪೀಸಸ್ ಕೂಡ ಇಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತೆ ನೋಡಲಿಕ್ಕೂ ಕೂಡ, ತಿನ್ನಲಿಕ್ಕೂ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಮಕ್ಕಳಂತೂ ಬೆಳಗ್ಗೆ, ಸಂಜೆ, ಮಧ್ಯಾಹ್ನ 3 ಟೈಮು ಇಷ್ಟಪಡ್ತಾರೆ ತಿನ್ನಲಿಕ್ಕೆ. ಈವನ್ ವೆಯ್ಟ್ ಲಾಸಲ್ಲಿರೋ ನಾವು ಕೂಡ ಇದನ್ನು 3 ಟೈಮು ಕೂಡ ತೊಗೋಬೋದು, ನೋ ಪ್ರಾಬ್ಲಮ್. ಬೆಳಗ್ಗೆ ಕೂಡ ಬ್ರೇಕ್ಫಾಸ್ಟ್ಗೆ ಇದನ್ನೇ ತೊಗೋಬೋದು ಅಥವಾ ನೈಟ್ ಡಿನ್ನರ್ಗೂ ಕೂಡ ತೊಗೋಬೋದು. ಯಾಕೆಂದರೆ ಇದು ರವೆಯಿಂದ ಮಾಡಿರೋದಲ್ವ, ಸೊ ಲೈಟ್ ಫುಡ್ ಆಗಿತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಬಾಂಬೆ ಸಾಗುವನ್ನು ಮಾಡಿದ್ದೀನಿ. ಇದಕ್ಕೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೆ ಅನ್ನೋದನ್ನು ವೀಡಿಯೋದಲ್ಲಿ ನೋಡಿರ್ತೀರ, ಸೊ ಹಾಗಾಗಿ ಎಕ್ಸ್ಪ್ಲೇನ್ ಏನು ಮಾಡೋಕ್ಕೆ ಹೋಗ್ತಿಲ್ಲ. ಇನ್ನು ವೆಯ್ಟ್ ಲಾಸ್ ಜರ್ನಿಯನ್ನು ಶುರು ಮಾಡಿ ಮಧ್ಯದಲ್ಲಿ ಸ್ಕಿಪ್ ಮಾಡಿರ್ತೀರ ನೋಡಿ, ಅಂಥ ಟೈಮಲ್ಲಿ ನಾವು ಯಾವ ರೀತಿ ಫುಡ್ನ ತೊಗೋಬೇಕು ಅನ್ನೋದಾದರೆ, ಈಗ ನಾರ್ಮಲಾಗಿ ವೆಯ್ಟ್ ಲಾಸ್ನಲ್ಲಿ ಫೋಕಸ್ ಮಾಡಿಕೊಂಡು 3 ಇಡ್ಲಿ ಅಥವಾ 2 ಇಡ್ಲಿಯನ್ನು ತಿಂದ್ಕೊಂಡು ಮಧ್ಯಾಹ್ನ ಟೈಮ್ ಟು ಟೈಮ್ ನಾವು ಮಧ್ಯಾಹ್ನ ಊಟಕ್ಕೂ ಮುಂಚೆ ಒಂದೇ ಸ್ನ್ಯಾಕ್ಸ್ಗೆ ಏನಾದ್ರು ಒಂದು ಗ್ಲಾಸ್ ಮಜ್ಜಿಗೆ ಅಥವಾ ಎಳ್ನೀರು ಅಥವಾ ಒಂದು ಫ್ರೂಟ್ ಈ ಥರದ್ದೆಲ್ಲ ತಿಂತಿರ್ತೀವಿ. ಕೆಲವೊಂದು ಸಲ ಬ್ಯುಸಿ ಲೈಫಲ್ಲಿ ಏನೂ ತಿನ್ಲಿಕ್ಕೆ ಟೈಮ್ ಸಾಕಾಗಲ್ಲ. ಸೊ ಹಾಗೆ ಕೆಲವೊಂದು ಸಲ ಮರೆತು ಕೂಡ ಹೋಗ್ಬಿಡ್ತೀವಿ. ಹಾಗೆಯೇ ನೀರು ಕುಡಿಯೋದು ಕೂಡ ಕಂಪ್ಲೀಟಾಗಿ ಕಡಿಮೆ ಮಾಡಿಬಿಡ್ತೀವಲ್ವ. ಸೊ ಅಂಥ ಟೈಮಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ನಾವು ಮನೆಯವ್ರಿಗೆ ಏನು ಮಾಡಿರ್ತೀವಿ, ಒಂದು ಅನ್ನ ರಸಮ್ ಏನಾದರೂ ಮಾಡಿದರೆ ಅದಕ್ಕೆ ಸ್ವಲ್ಪ ಆಲ್ಟ್ರೇಷನ್ ಮಾಡಿಕೊಂಡ್ರೆ ಸಾಕು ನಮಗೆ. ಒಂದು ಜಸ್ಟ್ ಒಂದು ಹಸಿ ತರಕಾರಿ ಸೇರಿಸ್ಕೊಳ್ಳೋದು. ಈಗ 1 ಕಪ್ ಅನ್ನ ರಸಮ್ ತೊಗೊಂಡಿದ್ದೀರಾ ಅಂದರೆ ಸೇಮ್ ಒಂದು ಅರ್ಧ ಈರುಳ್ಳಿ ಅಥವಾ ಒಂದು ಅರ್ಧ ಟೊಮೊಟೊ ಮನೆಯಲ್ಲೇ ಇರೋವಂಥದ್ದು, ಅದು ಅಷ್ಟೂ ಇಲ್ದಂಗೆ ಏನೂ ಇರೋದಿಲ್ಲ ನಾವು. ಸೊ ಅದನ್ನು ಆ್ಯಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಯಾಕೆಂದರೆ ಹಸಿ ತರಕಾರಿಗಳನ್ನ ನೀವು ಬ್ಯಾಲೆನ್ಸ್ಡಾಗಿ ತೊಗೊಳ್ತಾ ಬಂದರೆ ಸೇಮ್ ಫುಡ್ ಕ್ವಾಂಟಿಟಿಯಲ್ಲಿ ನಿಮ್ಮ ವೆಯ್ಟ್ ಲಾಸಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಫೈಬರ್ ಅಂಶನೂ ಜೊತೆಗೆ ಆ್ಯಡ್ ಮಾಡ್ಕೊತಾ ಬರ್ತೀರಲ್ವ, ಸೊ ಹಾಗಾಗಿ ವೆಯ್ಟ್ ಲಾಸಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇವತ್ತಿನ ಡಿಟಾಕ್ಸ್ ಡ್ರಿಂಕ್ಗೆ ನಾನು ಆ್ಯಶ್ ಗಾರ್ಡ್ ಜ್ಯೂಸನ್ನು ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿದೆ ಅಂತೇಳಿ ತಂದೆ, ಬಟ್ ಅದು ತಂದು ಕಟ್ ಮಾಡಿದ ಮೇಲೇ ಗೊತ್ತಾಗಿದ್ದು ಅಷ್ಟೊಂದು ಏನಿಲ್ಲ, ಎಲ್ಲ ಒಳಗಡೆ ಥರ ಸಾಫ್ಟಾಗಿ ಬೆಂಡ್ ಥರ ಆಗಿಬಿಟ್ಟಿತ್ತು. ಅದರೊಳಗೆ ಏನೂ ಇರಲೇ ಇಲ್ಲ. ಸ್ವಲ್ಪ ಲೈಟಾಗಿ ಚೆನ್ನಾಗಿದ್ದಿದ್ದ ಕಡೆ ಕಟ್ ಮಾಡಿಕೊಂಡು ಅದನ್ನು ಒಂದು ಗ್ಲಾಸಷ್ಟು ಆಗೋಷ್ಟು ಮಾಡಿಕೊಂಡೆ. ಸೊ ಇದನ್ನು ಕೆಲವೊಬ್ಬರಿಗೆ ಈ ಜ್ಯೂಸನ್ನ ಹಾಗೆ ಕುಡಿಯೋದಕ್ಕೂವಾಗ ಖಾಲಿ ಹೊಟ್ಟೆಲಿ ಕುಡಿದಾಗ ಸ್ವಲ್ಪ ಆ್ಯಸಿಡಿಟಿ ಪ್ರಾಬ್ಲಮ್ ಕೂಡ ಶುರುವಾಗುತ್ತೆ, ಎದೆಯಲ್ಲೇನೋ ಒಂಥರ ಉರಿ ಈ ಥರದ್ದೆಲ್ಲ. ಸೊ ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ನೀರು ಕುಡೀರಿ, 1 ಅಥವಾ 2 ಗ್ಲಾಸ್ ನೀರು ಕುಡಿದು ಆನಂತರ ಖಾಲಿ ಹೊಟ್ಟೆಲಿ ಇದನ್ನು ಒಂದು ಗ್ಲಾಸ್ ಜ್ಯೂಸನ್ನು ತೊಗೊಂಡ್ರೆ ನಿಮಗೆ ಏನೂ ಪ್ರಾಬ್ಲಮ್ ಬರೋದಿಲ್ಲ. ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿರ್ಬೋದು, ಅಸಿಡಿಟಿ ಈ ಥರದ್ದು. ಬಿಫೋರ್ ನೀವು ಬ್ರೇಕ್ಫಾಸ್ಟ್ ಮುಂಚೆ ಒಂದು ಅರ್ಧ ಗಂಟೆ ಮುಂಚೆ ಆದರೂ ಇದನ್ನು ತೊಗೊಂಡ್ರೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇಲ್ಲಾಂದರೆ ಅದನ್ನು ಕುಡಿದು ಒಂದು 10 ನಿಮಿಷಕ್ಕೆ ಬ್ರೇಕ್ಫಾಸ್ಟ್ ತಿಂತೀನಿ ಅಂದರೆ ಅದು ಅಷ್ಟೊಂದು ಚೆನ್ನಾಗಿ ವರ್ಕ್ ಆಗಲ್ಲ ನಿಮಗೆ. ಇನ್ನು ನಾನು ಕೂಡ ಆ ಜ್ಯೂಸನ್ನು ತೊಗೊಂಡು 1 ಅವರ್ ಬಿಟ್ಟ ಮೇಲೆ ಬ್ರೇಕ್ಫಾಸ್ಟ್ಗೆ ಅಂತೇಳಿ 3 ರವೆ ಇಡ್ಲಿ, ಸ್ವಲ್ಪ ಸಾಗುವನ್ನು ತೊಗೊಂಡೆ. ಅಷ್ಟರೊಳಗೆ ನಮ್ಮ ಗುಂಡ ಕೂಡ ಬಂದ. ಸೊ ಅವನಿಗೂ ಕೂಡ ಸ್ವಲ್ಪ ಕೊಟ್ಟು, ಅವನು ಇಡ್ಲಿ ಏನು ಅಷ್ಟೊಂದು ತಿನ್ನೋಕೆ ಇಷ್ಟಪಡಲಿಲ್ಲ. ಸೊ ಜಸ್ಟ್ ಕ್ಯಾರೆಟ್, ತರಕಾರಿ ಈ ಥರದನ್ನು ಮಾತ್ರ ತಿನ್ಕೊಂಡ. ನಾವು ವೆಯ್ಟ್ ಲಾಸಲ್ಲಿ ಆಲೂಗಡ್ಡೆ ಈ ಥರದನ್ನೆಲ್ಲ ಯೂಸ್ ಮಾಡ್ಕೋಬೋದಾ ಅಂದರೆ ಯಾವಾಗಾದ್ರೂ ಸಮ್ಟೈಮ್ಸ್ ಯೂಸ್ ಮಾಡ್ತೀವಲ್ವ, ಸೊ ತೊಗೋಬೋದು. ವೀಕ್ಲಿ ಒನ್ಸ್ ಟೈಮ್ ಅಥವಾ 2 ಟೈಮ್ಸ್ ನೀವು ತೊಗೋಬೋದು. ಅದರಿಂದ ಏನೂ ನಮಗೆ ಸೈಡ್ ಎಫೆಕ್ಟ್ ಆಗೋದಿಲ್ಲ, ಅಂದರೆ ವೆಯ್ಟ್ ಲಾಸಲ್ಲಿ ಏನೂ ಪ್ರಾಬ್ಲಮ್ ಬರೋದಿಲ್ಲ. ಯಾರಿಗೆಲ್ಲ ಇದು ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತಲ್ಲ ಅಂಥವ್ರು ಸ್ವಲ್ಪ ಅದನ್ನು ಅವಾಯ್ಡ್ ಮಾಡಿದ್ರೆ ಬೆಟರ್ ಅಂತಲೇ ಹೇಳ್ಬೋದು. ಇನ್ನು ಊಟದಲ್ಲಿ ಕೂಡ ನಾವು ಯಾವ ರೀತಿ ಚೇಂಜಸ್ನ ಮಾಡ್ಕೊಬೋದು, ಅದು ನಾವು ಡಯಟ್ನಲ್ಲಿ ಇಲ್ಲ, ನಮ್ಗೆ ಮಾಡೋಕ್ಕೆ ಮೇಂಟೈನ್ ಆಗ್ತಿಲ್ಲ, ಮಾಡ್ಲಿಕ್ಕೆ ಆಗ್ತಿಲ್ಲ ಅನ್ನುವಾಗ ನೀವು ಈ ರೀತಿ ಪೋರ್ಷನ್ ಕಂಟ್ರೋಲಲ್ಲಿ ಊಟಗಳನ್ನ ಮಾಡ್ಕೊಂಡು ಬಂದರೆ ನಿಮ್ಮ ವೆಯ್ಟ್ ಮ್ಯಾನೇಜ್ ಆಗೇ ಇರುತ್ತೆ. ವೆಯ್ಟ್ ಲಾಸು ವೆಯ್ಟ್ ಗೇನ್ ಆಗಲ್ಲ. ವೆಯ್ಟ್ ಅದೇ ಹಂತದಲ್ಲಿದ್ದರೆ ಓಕೆ, ನೀವು ಮತ್ತೆ ಕಂಟಿನ್ಯೂ ಮಾಡ್ಬೋದು, ಅಥವಾ weight loss ಕೂಡ ಆಗ್ಬೋದು. ಏಕೆಂದರೆ ಸ್ವಲ್ಪ weight loss ಮಾಡಿ ಮತ್ತೆ ವೆಯ್ಟ್ ಅಲ್ಲಿಗೆ ಸ್ಟಾಪ್ ಮಾಡಿ ಬಿಟ್ಟಿರ್ತೀರ, ಅದನ್ನು ಪೋರ್ಷನ್ ಕಂಟ್ರೋಲಲ್ಲಿ ತೊಗೊತಾ ಇದ್ದೀರಾ ಫುಡ್ಗಳನ್ನ ಅಂದರೆ ನಿಮ್ಮ weight loss ಆಗೋ ಕೂಡ ಹೆಲ್ಪ್ ಆಗುತ್ತೆ. Because ನನಗೂ ಕೂಡ 1 ಮಂತ್ ಅಷ್ಟೇ ನಾನು ಸ್ಟ್ರಿಕ್ಟಾಗಿ ವೆಯ್ಟ್ ಲಾಸನ್ನು ಜರ್ನಿಯನ್ನು ಶುರು ಮಾಡಿದೆ. ಆ ನಂತರ 2 ಮಂತ್ಸ್ ನನಗೆ ಸಮ್ಮರ್ ಹಾಲಿಡೇಸ್ ಬಂತಲ್ವ, ಸೊ ಹಾಗಾಗಿ ಊರಿಗೆ ಅಲ್ಲಿ ಫಂಕ್ಷನ್ ಅದು ಇದು ಅಂತ ಹೋದಾಗ ನನಗೆ ಯಾವುದೇ ಥರದ weight loss ಮಾಡಲಿಕ್ಕೆ ಆಗಲಿಲ್ಲ. ಸೊ ನಾನು ಮನೆಯಲ್ಲಿ ಏನು ಮಾಡಿರ್ತಾರೆ, ಬೆಳಗ್ಗೆ ಬ್ರೇಕ್ಫಾಸ್ಟ್ ರೊಟ್ಟಿ, ಚಿತ್ರಾನ್ನ, ಇಡ್ಲಿ, ಉಪ್ಪಿಟ್ಟು ಇದೇ ಥರದನ್ನು ಪೋರ್ಷನ್ ಕಂಟ್ರೋಲಲ್ಲಿ ನಾನು ತೊಗೊಳ್ತಾ ಬಂದಿದ್ದರಿಂದ ಮತ್ತು ನಾನು ಯಾವುದೇ ಎಕ್ಸಸೈಸ್ ವರ್ಕೌಟ್ ಏನೂ ಮಾಡಲಿಲ್ಲ ಅಂದ್ರೂ ಕೂಡ 2 kgs weight loss ಆಗಿದೆ. ಸೊ ಅದೇ ಒಂದು ಆಶ್ಚರ್ಯ ಅಂತಲೇ ಹೇಳ್ಬೋದು. ಇನ್ನು ವೆಯ್ಟ್ ಲಾಸಲ್ಲಿ ಇರಬೇಕಾದ್ರೆ ನಾವು ಸಪ್ರೇಟಾಗಿ ಒಂದು ಪಲ್ಯ ಎಕ್ಸ್ಟ್ರಾ ಮಾಡ್ಕೊಂಡಿರ್ತೀವಿ, ಒಂದು ಸಾಂಬಾರು ಇರುತ್ತೆ, ಒಂದು ಸ್ವಲ್ಪ 1 ಕಪ್ ರೈಸು, 1 ಕಪ್ ಹಸಿ ಸಲಾಡ್, ಈ ಥರದನ್ನೆಲ್ಲ 4 ಭಾಗಗಳಾಗಿ ಮಾಡ್ಕೊಂಡು ಒಂದು ಪ್ರೋಟೀನ್ ಕೂಡ ತೊಗೊಂಡಿರ್ತೀವಲ್ವ. ಸೊ ನಾವು ಮಾಡ್ಲಿಕ್ಕೆ ಆಗಲ್ಲ ಅಂದಾಗ ಈಗ ತರಕಾರಿ ಸಾಂಬಾರು ಮಾಡಿರ್ತೀವ, ಸಾಂಬಾರು ಒಂದು ಕಪ್ಪಲ್ಲಿ ತೊಗೊಂಡ್ರೆ ಅದರಲ್ಲಿರುವಂಥ ತರಕಾರಿಗಳನ್ನೇ ಒಂದು ಕಪ್ಪಿಗೆ ಹಾಕ್ಕೊಳ್ಳಿ, ಅಥವಾ ಒಂದು ಸ್ವಲ್ಪ ಸಪ್ರೇಟಾಗಿ ಎತ್ತಿಟ್ಕೊಳ್ಳಿ. ಅದ್ರ ಜೊತೆಗೆ ಒಂದು ಈರುಳ್ಳಿ, ಟೊಮೊಟೊ ಅಥವಾ ಸೌತೆಕಾಯಿ ಇದನ್ನು ಹಾಕ್ಕೊಂಡು ನೀವು ನಾರ್ಮಲ್ ರೈಸನ್ನು ಕೂಡ ತೊಗೋಬೋದು. ಅಥವಾ ಹಸಿ ತರಕಾರಿ ಇಲ್ಲ ಅಂದರೂ ಕೂಡ ಪರವಾಗಿಲ್ಲ, 1 ಕಪ್ ಮೊಸರಾರು ಇರುತ್ತಲ್ವ, ಸೊ ಅದನ್ನು ಆ್ಯಡ್ ಮಾಡಿಕೊಂಡ್ರೆ ಈ ರೀತಿ ಸಿಂಪಲ್ಲಾಗಿ ನಾವು ಫುಡ್ಗಳಲ್ಲಿ ಆಲ್ಟ್ರೇಷನ್ ಮಾಡಿಕೊಂಡ್ರೆ ಸಾಕು, ನಮಗೆ ವೆಯ್ಟ್ ಲಾಸಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಬೆಳಗ್ಗೆನೂ ರೊಟ್ಟಿ ತಿಂದಿರ್ತೀವಿ, ಮಧ್ಯಾಹ್ನ ರೈಸ್ ತೊಗೊಂಡು ರಾತ್ರಿನೂ ರೊಟ್ಟಿ ತೊಗೊಳ್ಳೋದಾ ಅಂದರೆ ಬೆಳಗ್ಗೆ 2 ರೊಟ್ಟಿ ತೊಗೊಂಡಿರ್ತೀರ, ರಾತ್ರಿ 1 ರೊಟ್ಟಿಗೆ ಬನ್ನಿ ಸಾಕಾಗುತ್ತೆ, ಆರಾಮಾಗಿ ಈಸಿಯಾಗಿ ನಮಗೆ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ಪಲ್ಯದ ಕ್ವಾಂಟಿಟಿಯನ್ನು ಜಾಸ್ತಿ ಮಾಡ್ಕೊಳ್ಳಿ, ರೊಟ್ಟಿ ಕ್ವಾಂಟಿಟಿಯನ್ನು ಕಡಿಮೆ ಮಾಡ್ಕೋಬೋದು. ಇನ್ನು ಮುದ್ದೆ ತೊಗೊಳ್ಳೋ ಅಭ್ಯಾಸ ಇರುತ್ತಲ್ವ ರೆಗ್ಯುಲರಾಗಿ, ಸೊ ನಾವು ನೈಟ್ ಮುದ್ದೆಯನ್ನು ತೊಗೊಳ್ಬೇಕಾಗುತ್ತೆ ಅನ್ನೋ ಟೈಮಲ್ಲಿ ನೀವು ರಾತ್ರಿ ಟೈಮ್ ಕಂಪ್ಲೀಟಾಗಿ ಅನ್ನ ಸ್ಟಾಪ್ ಮಾಡಿ, ಅನ್ನ ತೊಗೊಳ್ಳೋ ಜಾಗದಲ್ಲಿ ಮುದ್ದೆಯನ್ನೇ ಕಂಟಿನ್ಯೂ ಮಾಡಿ. ಅದೂ ಕೂಡ ನಿಮಗೆ ನಿಮ್ಮ ಬಾಡಿಗೆ ಅದು ಯಾವ ರೀತಿ ಅಡ್ಜಸ್ಟ್ ಮಾಡ್ಕೊತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಸಾಂಬಾರು ಕ್ವಾಂಟಿಟಿ ಅಥವಾ ಪಲ್ಯದ ಕ್ವಾಂಟಿಟಿಯನ್ನು ಜಾಸ್ತಿ ಮಾಡಿ, ಕಾರ್ಬ್ಸ್ ಅನ್ನೋದನ್ನು ಕಡಿಮೆ ಮಾಡ್ತಾ ಬನ್ನಿ. ಆವಾಗ ನಿಮಗೆ weight loss journey ಮೇಲೆ ಫೋಕಸ್ ಮಾಡೋಕ್ಕಾಗ್ತಿಲ್ಲ, ಟೈಮ್ ಇಲ್ಲ ಅಂದರೂ ಕೂಡ ಈ ರೀತಿ ಸಣ್ಣ ಪುಟ್ಟ ಚೇಂಜಸ್ ಮಾಡಿಕೊಂಡಾಗ ನಿಮಗೆ weight loss ಅನ್ನೋದು ಆರಾಮವಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮಧ್ಯಾಹ್ನದ ಊಟಕ್ಕೆ ನಾನು ಮುದ್ದೆ ತೊಗೊಂಡಿದ್ನಲ್ವ, ಸೊ ಹಾಗಾಗಿ ಅಷ್ಟೊಂದೇನು ಹಶ್ವು ಆಗಲಿಲ್ಲ. ಮುದ್ದೆ ತೊಗೊಂಡಾಗ ನೈಟ್ ಸ್ನ್ಯಾಕ್ಸಿಗಾಗಲಿ ಅಥವಾ ನೈಟ್ ಡಿನ್ನರ್ಗಾಗಲಿ ಅಷ್ಟೊಂದೇನು ಹಶ್ವು ಆಗಲ್ಲ. ಸೊ ಹಾಗಾಗಿ ಒಂದೇ ಒಂದು ಚಿಕ್ಕದು ಮಧ್ಯಾಹ್ನ ಪ್ರೋಟೀನ್ ಅನ್ನೋದೇನು ತೊಗೊಂಡಿರ್ಲಿಲ್ಲಲ್ವ, ಸೊ ಹಾಗಾಗಿ ಎಗ್ಗನ್ನು ಹಾಕ್ಬಿಟ್ಟು ಸ್ಯಾಂಡ್ವಿಚನ್ನು ಮಾಡ್ಕೊಂಡಿದ್ದೀನಿ. ಒಂದು ಎಗ್ಗು ಹಾಗೆಯೇ ಒಂದು ಸ್ಯಾಂಡ್ವಿಚನ್ನು ತೊಗೊಂಡು ನನ್ನ ಡಿನ್ನರ್ನ ಕಂಪ್ಲೀಟ್ ಮಾಡಿಕೊಂಡೆ ಇವತ್ತಿನ ಡೇಯಲ್ಲಿ. ಸೊ ಇದಿಷ್ಟು ಫುಲ್ ಡೇ ಫುಡ್ ರೊಟೀನ್ ಆಗಿತ್ತು. ಇವತ್ತಿನ ವಿಡಿಯೋ ಹೇಗೆ ಅನಿಸ್ತು, ಇಷ್ಟ ಆಯಿತಾ ಇಲ್ವಾ ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thanks for watching.